ನಮಸ್ಕಾರ, Avani Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡೋದನ್ನು ತೋರಿಸ್ತೀನಿ ಇನ್ ಡೀಟೇಲಾಗಿ. ನಮಗೆ ಪ್ರತಿ ಸರಿನೂ ಕೂಡ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ, ಏನಕ್ಕೆ ಅಂದರೆ ವಿಡಿಯೋಗಳು ತುಂಬ ಲೆಂತ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನಿವತ್ತು ಇನ್ ಡೀಟೇಲಾಗಿ ಹೇಗೆ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ನಮ್ಮ ಹತ್ರ ಸ್ಪಂಜ್ ಇಲ್ಲ ಅಂತಾದರೂ ಕೂಡ ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ಇವತ್ತು ತೋರಿಸ್ತಾ ಇದ್ದೀನಿ. ವಿಡಿಯೋವನ್ನು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಥಾ ಪ್ರಕಾರವಾಗಿ ಹೇಳೋ ರೀತಿಯಲ್ಲಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಅಂತ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ನಮ್ಮ ವಿಡಿಯೋವನ್ನು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಅಂತ ಆದರೆ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನಿಲ್ಲಿ ಸ್ಪಂಜನ್ನು ತೊಗೊಂಡಿದ್ದೀನಿ. ಹಾಗೆ ನನಗೆ ಬೇಕಾಗಿರೋ ಎರಡು ಪೀಸ್, ಒಂದು ಲೈನಿಂಗ್ ಪೀಸು, ಒಂದು ಮೇನ್ ಪೀಸ್ ಅಂತ ಅಂದ್ಕೊಳ್ಳಿ. ನನಗೆ ಎರಡು ಒಂದೇ ಕಲರಲ್ಲೇ ಇರಲಿ ಅಂತ ಅನ್ನಿಸ್ತು, ಅದಕ್ಕಾಗಿ ನಾನು ಒಂದೇ ಕಲರಿಂದ ಎರಡನ್ನೂ ತೊಗೊಂಡಿದ್ದೀನಿ. ಈಗ ನಮಗೆ ಸ್ಪಂಜು ಯಾವ ಅಳತೆಯಲ್ಲಿ ಬೇಕೋ ಆ ಅಳತೆಯಲ್ಲಿ ಕಟ್ ಮಾಡ್ಕೋಬೇಕು. ಹಾಗೆಯೇ ಒಂದು ಬಟ್ಟೆ ಕೆಳಗಡೆ ಇಟ್ಕೊಬೇಕು, ಅದರ ಮೇಲ್ಗಡೆ ಸ್ಪಂಜನ್ನು ಇಡಬೇಕು, ಅದರ ಮೇಲ್ಗಡೆ ನಾವು ಬಟ್ಟೆಯನ್ನು ಹೀಗೆ ಹಾಕಬೇಕು. ಇಷ್ಟು ಆದಮೇಲೆ ಏನು ಮಾಡಬೇಕಪ್ಪ ಅಂತಂದರೆ, ನಮಗೆ ಹೊಲಿಬೇಕಾದ್ರೆ ಎಲ್ಲೂ ಕೂಡ ಮಿಸ್ ಆಗಬಾರ್ದು ಅಂತ ನಾವಿಲ್ಲೊಂದು ಮಧ್ಯದಲ್ಲಿ ಪಿನ್ನನ್ನು ಹಾಕ್ಕೊಬೇಕು. ಮೂರು ಬಟ್ಟೆಗೂ ಸೇರಿಸಿ ಒಂದು ಪಿನ್ನನ್ನು ಹಾಕ್ಕೊಬೇಕು, ಇಲ್ಲ ಅಂತಂದರೆ ಗುಂಡು ಪಿನ್ನನ್ನು ಹಾಕ್ಕೊಂಡ್ರೂ ಕೂಡ ಆಗುತ್ತೆ. ಮೂರು ಬಟ್ಟೆಗೂ ಸೇರಿಸಿ ಹಾಕ್ಕೋಬೇಕು ಹೀಗೆ. ಆನಂತರ ಬೇಕು ಅಂತ ಅನಿಸಿದ್ರೆ ಇಲ್ಲೂ ಕೂಡ ಸೂಜಿ ಅಥವಾ ಗುಂಡು ಪಿನ್ನು ಯಾವುದಾದ್ರು ಕೂಡ ಹಾಕ್ಕೊಬೋದು. ನೋಡಿ, ನಾವು ಹೀಗೆ ಮಾಡಿದ್ರೆ ಎಲ್ಲಿವರೆಗೆ ಇದೆ ಅಂತ ನಮಗೆ ಇಲ್ಲೊಂದು ಮಾರ್ಕ್ ಬರ್ತಾ ಇದೆಯಲ್ಲ, ಇಲ್ಲಿವರೆಗೆ ಇದೆ. ನಾವು ಇದು ಎಕ್ಸ್ಟ್ರಾ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡಬೇಕಪ್ಪ, ನಾನು ಕಾಂಟ್ರಾಸ್ಟ್ ಕಲರ್ ದಾರವನ್ನು ಕೂಡ ಮಿಷನ್ನಿಗೆ ಹಾಕ್ಕೊಂಡಿದ್ದೀನಿ. ಈಗ ಹೇಗೆ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಫಸ್ಟು ನಾವು ಲೈನಿಂಗ್ ಕ್ಲಾತನ್ನು ಇಟ್ಕೊತೀವಿ, ಅದರ ಮೇಲೆ ನಮಗೆ ಬೇಕಾಗಿರೋ ಅಳತೆಯಲ್ಲಿ ಕಟ್ ಮಾಡ್ಕೊಂಡಿರೋ ಸ್ಪಂಜು. ಈ ಸ್ಪಂಜ್ ಎಲ್ಲಿ ಸಿಗುತ್ತಪ್ಪ ಅಂತಂದರೆ ನಾರ್ಮಲ್ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಸಿಗುತ್ತೆ, ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಹಾಗೆ ನಮಗೆ ಶರ್ಟು ಆ ರೀತಿ ಶರ್ಟನ್ನು ರೆಡಿಮೇಡ್ ಶರ್ಟ್ ತೊಗೊಂಡಾಗ ಅದರ ಒಳಗಡೆಯೂ ಕೂಡ ಬರುತ್ತೆ. ಹಾಗೆ ಫ್ರಿಜ್ಜು, ವಾಷಿಂಗ್ ಮಿಷಿನ್ನು ಹೊಸದು ತೊಗೊಂಡಾಗ ಅದರೊಳಗಡೆ ಈ ರೀತಿ ಶೀಟ್ಗಳು ಬರುತ್ತೆ.
ನಮಗೆ ಅಂಗಡಿಗಳಲ್ಲೂ ಕೂಡ ಒಂದು ಪೂರ್ತಿ ಒಂದು ಪ್ಯಾಕೆಟಿಗೆ 30 ರೂಪಾಯಿ 40 ರೂಪಾಯಿ ಹಾಗೆ ಇರುತ್ತೆ. ಅದು ಹತ್ತತ್ರ 2 ಮೀಟರ್ಗಟ್ಟಲೆ ಇರುತ್ತೆ. ನಾವು ಆರಾಮಾಗಿ ಯೂಸ್ ಮಾಡ್ಕೊಬೋದು. ಈಗ ಬನ್ನಿ ಹೇಗೆ ಸ್ಟಿಚ್ ಮಾಡೋದು ಅಂತ. ಫಸ್ಟು ಇಲ್ಲಿ ಒಂದು ಹೀಗೆ ಉದ್ದಕ್ಕೆ ಸ್ಟಿಚ್ ಹಾಕ್ಕೊಂಬಿಡೋಣ. ಆಮೇಲೆ ಯಾವ ರೀತಿ ಹಾಕೋದು ಅಂತ ಹಾಕ್ತಾ ಹೋಗ್ತೀನಿ. ಬನ್ನಿ ಹಾಕೋಣ. ನೋಡಿ, ಈಗ ಕ್ವಿಲ್ಟ್ ಬಟ್ಟೆ ರೆಡಿಯಾಗಿದೆ. ಇಲ್ಲಿ ಎಕ್ಸ್ಟ್ರಾ ಏನಿದೆಯೋ ಅದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಾದಮೇಲೆ ಇಷ್ಟೇ ಬೇಡ, ಇನ್ನೊಂದು ಸ್ವಲ್ಪ ಏನಾದರೂ ಡಿಸೈನ್ ಬರಲಿ ಅಂತ ಆದರೆ ಹೀಗೂ ಕೂಡ ನಾವು ಹೊಲಿಗೆಯನ್ನು ಹಾಕ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೊಳ್ಳೋವಂಥ ಮೆಥಡ್ ಇದು. ಇನ್ನು ನಾವು ಇದನ್ನು ಅಲ್ಲ, ನಮ್ಮ ಹತ್ರ ಸ್ಪಂಜ್ ಇಲ್ಲ, ನಾವು ಹಳ್ಳೀಲಿದ್ದೀವಿ, ನಾವು ಬ್ಯಾಗನ್ನು ಹೊಲಿಬೇಕು, ಪೌಚನ್ನು ಹೊಲಿಬೇಕು, ಬಟ್ ಚಂದ ಮಾಡಿ ಬರಬೇಕು ಅಂತ ಇದ್ದರೆ ನೀವೇನು ಮಾಡಿ ಅಂತಂದರೆ, ನಾನಿಲ್ಲಿ ಸ್ಪಂಜ್ ಹಾಕಿರೋ ಜಾಗದಲ್ಲಿ ನೀವು ಮತ್ತೊಂದು ಬಟ್ಟೆಯನ್ನು ಹಾಕ್ಕೊಳ್ಳಿ. ಆವಾಗ ನಿಮಗೆ ಅದು ಸ್ಟಿಫಾಗಿ ಬರುತ್ತೆ. ಆವಾಗ ಅದು ಕ್ವಿಲ್ಟ್ ರೆಡಿಯಾದ ಹಾಗೆಯೇ ನಾವು ಒಳಗಡೆ ಒಂದು ದಪ್ಪ ಬಟ್ಟೆಯನ್ನು ಹಾಕ್ಕೊಂಡು ಇದೇ ರೀತಿಯಾಗಿ ಸ್ಟಿಚ್ ಮಾಡಿಕೊಂಡ್ರೆ ನಮಗೆ ಅದು ಕೂಡ ಸ್ಟಿಫ್ ಆಗಿ ಬರುತ್ತೆ. ಇನ್ನೊಂದು ಕ್ಯಾನ್ವಾಸ್ ಬಟ್ಟೆ ಅಂತ ಸಿಗುತ್ತೆ ಮಾರ್ಕೆಟಲ್ಲಿ. ಪೇಪರ್ ಕ್ಯಾನ್ವಾಸ್, ಗಮ್ ಕ್ಯಾನ್ವಾಸ್, ಹಾಗೆ ಪ್ಯಾಂಟಿಗೆ ಹಾಕೋ ಕ್ಯಾನ್ವಾಸ್ ಎಲ್ಲ ಸಿಗುತ್ತೆ. ನಮ್ಮದರಲ್ಲಿ ಒಂದು ಗಮ್ ಕ್ಯಾನ್ವಾಸ್ 1 ಮೀಟ್ರ್ ತಂದ್ಕೊಂಡ್ರೆ ತುಂಬ ಪೌಚ್ಗಳನ್ನು ನಾವು ಹೊಲಿಬೋದು. ನಾನೀಗ ಈ ರೀತಿಯಾಗಿ ಒಂದು ಡಿಸೈನ್ ಬರೋ ರೀತಿಯಲ್ಲಿ ಸ್ಟಿಚ್ ಮಾಡ್ಕೊಬರ್ತೀನಿ. ಆಮೇಲೆ ಇನ್ನೇನೋ ಒಂದು ಮಾಡ್ಬೋದು, ಅದನ್ನೇನು ಅಂತ ಹೇಳ್ತೀನಿ. ಸ್ಟಿಚ್ ಮಾಡಿಕೊಂಡು ಬರ್ತೀನಿ. ಸೇಮ್ ಇದೇ ರೀತಿ ಸ್ಟ್ರೈಟ್ ಲೈನು, ಬಟ್ ಹೀಗೆ ಹಾಕ್ಕೋತಾ ಹೋಗ್ತೀನಿ. ಹಾಕ್ಕೊಂಡು ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ. ನೋಡಿ, ಈ ರೀತಿ ಬಾಕ್ಸ್ ಬಾಕ್ಸ್ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡ್ಕೊಂಬಂದಿದ್ದೀನಿ. ಈಗ ಕೆಲವೊಂದು ಪೌಚ್ಗಳಲ್ಲಿ, ಪರ್ಸ್ಗಳಲ್ಲಿ ನೀವು ನೋಡಿರ್ತೀರ, ಇಲ್ಲಿ ಮಿಡ್ಲಲ್ಲಿ ಒಂದು ಮಿರರನ್ನು ಅಂಟಿಸಿ ಸುತ್ತಲೂ ಕೂಡ ಮಣಿಗಳನ್ನು ಹೊಲಿದಿರ್ತಾರೆ. ಆ ರೀತಿ ಇದನ್ನೆಲ್ಲ ಈ ರೀತಿ ಒಳಗಡೆ ಮಾಡ್ಕೊಬೋದು. ಆವಾಗ ಏನು ಮಾಡಬೇಕು, ನಾವು ಪರ್ಸನ್ನು ಹೊಲಿಬೇಕಾದ್ರೆ ಇಲ್ಲಿ ಹಿಂದ್ಗಡೆ ಮತ್ತೆ ಒಂದು ಎಕ್ಸ್ಟ್ರಾ ದಾರವನ್ನು, ಅಂದರೆ ಎಕ್ಸ್ಟ್ರಾ ಬಟ್ಟೆಯನ್ನು ಕೊಟ್ಕೊಬೇಕು. ಇಲ್ಲ ಅಂತಂದರೆ ನಾವು ಕರೆಕ್ಟಾಗಿ ಅಳತೆ ಮಾಡಿಕೊಂಡು ಕನ್ನಡಿಯನ್ನು ಅಂಟಿಸ್ಕೊಂಡು ಮಾಡ್ಕೊತೀವಿ ಅಂತಂದರೆ ಏನು ಮಾಡ್ಬೋದು ಅಂತಂದರೆ, ಫಸ್ಟಿಗೆ ನಾರ್ಮಲ್ ಬಟ್ಟೆಗೆ ಮಾಡಿಕೊಂಡು ಹೊಲಿಲಿಕ್ಕೆ ಜಾಗ ಬಿಟ್ಕೊಬೇಕು. ಜಾಗ ಬಿಟ್ಕೊಂಡು ಈ ರೀತಿ ಕೂಡ ಮಾಡ್ಕೊಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಮತ್ತು ನಾನು ಎಲ್ಲ ಪೌಚ್ಗಳಲ್ಲಿ ತೋರಿಸೋದಿಲ್ಲ, ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡೋದು ಹೇಗೆ ಅಂತ ತೋರಿಸೋದಿಲ್ಲ. ಅದಕ್ಕಾಗಿ ಇವತ್ತು ಡೀಟೇಲ್ ಆಗಿ ನಿಮಗೆ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡೋದು ತೋರಿಸಿದ್ದೀನಿ. ನಿಮಗೆ ಇನ್ನೂ ಏನಾದರೂ ಡೌಟ್ ಇದ್ದರೆ, ಇನ್ನು ಯಾವ ರೀತಿಯ ವೀಡಿಯೋಗಳು ಬೇಕು ಅಂತ ಅನಿಸುತ್ತೆ, ಅದನ್ನು ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತವಾಗಿಯೂ ನಾನು ಆ ರೀತಿಯ ವಿಡಿಯೋಗಳನ್ನು ಮಾಡಿ ಶೇರ್ ಮಾಡ್ತೀನಿ ಖಂಡಿತವಾಗ್ಲಿಯೂ. ಮತ್ತು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದರೆ, ನಮ್ಮ ಪೇಜನ್ನು ನೀವು ಫಾಲೋ ಮಾಡದೇ ಇದ್ದರೆ ಪ್ಲೀಸ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೂಡ thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.